ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಅರ್ಥ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಡೇ ಗೇಮು ನಮ್ಮ ಬುಲ್ಸ್ ಚಾರ್ಜಿಂಗ್ ಒಂದು ಹರಿಯಾಣ ಸ್ಟೀಲರ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್, ನಮ್ಮ ಬುಲ್ಸ್ ಅಂತೂ ನಿನ್ನೆ ಸ್ಟಾರ್ಟಿಂಗ್ 7ನಲ್ಲೇ ಹೇಳಿದ್ದೇನೆ ಬುಲ್ಸ್ಗೆ ಇವತ್ತು ಹರಿಯಾಣ ಜೊತೆ ಮ್ಯಾಚ್ ಇರೋದ್ರಿಂದ ನಮ್ಮ ಬುಲ್ಸು ಸ್ಟ್ರಾಂಗ್ ಇರುವಂಥ ಹರಿಯಾಣನ ಯಾವ ರೀತಿ ಎದುರಿಸುತ್ತೆ ಅದು ಮೇನ್ ಇಂಟೆನ್ಷನಲ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಹರಿಯಾಣ ಒನ್ ಆಫ್ the ಟಾಪಲ್ಲಿರುವಂಥ ಟೀಮ್. ಯಾಕೆ ಸದ್ಯದಲ್ಲ ಫಾರ್ಮ್ ನೋಡ್ತಾ ಇದ್ದರೆ ಬೆಸ್ಟ್ ಆಟ ಆಡಿರುವಂಥ ಟೀಮ್ ಅಂತಲೇ ಹೇಳ್ಬೋದಾಗಿದೆ ಹರಿಯಾಣ ಸ್ಟೀಲರ್ಸು ಸದ್ಯದ ಮಟ್ಟಿಗೆ. ನನ್ನ ಪ್ರಕಾರ ಹರಿಯಾಣ ಯಾವ ರೀತಿ ಆಟ ಆಡುತ್ತೆ ಅದು ಕೂಡ ಬೆಂಗಳೂರು ಬುಲ್ಸ್ ಮೇಲೆ ಇರೋದ್ರಿಂದ ನಮ್ಮ ಬುಲ್ಸು ಕೂಡ ಯಾವ ರೀತಿ ಸ್ಟೇಬಲ್ ಆಗಿ ಆಟ ಆಡುತ್ತೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಗ್ರೆಷನ್ ಟೀಮಲ್ಲಿ ಒಂದಾಗಿರುವಂಥ ಹರಿಯಾಣ ಸ್ಟೀಲರ್ಸ್ ಜೊತೆ ಆಗ್ತಿರುವಂಥ ನಮ್ಮ ಬುಲ್ಸ್ನ ಮ್ಯಾಚ್ನ ಸ್ಟಾರ್ಟಿಂಗ್ 7ನಲ್ಲಿ ಏನಾದರೂ ಚೇಂಜಸ್ ಬರುತ್ತೆ, ಹರಿಯಾಣದ್ದು ಯಾವ ರೀತಿ ಬರುತ್ತೆ, ಅದೇ ರೀತಿಯಾಗಿ ನಮ್ಮ ಬುಲ್ಸ್ದು ಯಾವ ರೀತಿ ಸ್ಟಾರ್ಟಿಂಗ್ 7 ಬರುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗಿನ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ ಮೊದಲೇದಾಗಿ ನಮ್ಮ ಬುಲ್ಸು ಅದೇ ರೀತಿಯಾಗಿ ಹರಿಯಾಣ ಆಟ ಆಡ್ತಿರೋದು. ನಮ್ಮ ಬುಲ್ಸು 4 ಮ್ಯಾಚಸ್ಸಲ್ಲಿ ಒಂದು ಮ್ಯಾಚ್ನ ವಿನ್ ಆಗಿದೆ, ಅದು ಕೂಡ ಹೋದ ಮ್ಯಾಚ್ ಪಟ್ನಾ ಪೈರೇಟ್ಸ್ ಜೊತೆಗೆ. ಅದೇ ರೀತಿ 3ಕ್ಕೆ 3 ಉಡಾಯಿಸ್ಕೊಂಡಿರೋದ್ರಿಂದ ನಮ್ಮ ಬುಲ್ಸ್ಗೆ ಈ ಮ್ಯಾಚ್ ಏನಾದರೂ ವಿನ್ ಆದರೆ ಪಾಯಿಂಟ್ಸ್ ಟೇಬಲಲ್ಲಿ ಮೇಲ್ಗಡೆ ಹೋಗಲಿಕ್ಕೆ ಸಿಕ್ಕಾಪಟ್ಟೆ ಅವಕಾಶಗಳಾಗುತ್ತೆ ಮತ್ತು ಒಳ್ಳೆಯದಾಗಿ ಕಮ್ಬ್ಯಾಕ್ ಮಾಡಿದಾಗ ಆಗುತ್ತೆ. ನಮ್ಮ ಬುಲ್ಸ್ ಏನಾದರೂ ಇವತ್ತಿನ ಮ್ಯಾಚ್ ವಿನ್ ಆಗಲೇಬೇಕು, ಅದು 1 ಪಾಯಿಂಟಿಂದ ಆದರೂ ಸಹಿತ 2 ಪಾಯಿಂಟಿಂದ ಆದರೂ ಸಹಿತ ಒಟ್ಟಿನಲ್ಲಿ ವಿನ್ ಆದರೆ ಮಾತ್ರ ನಮ್ಮ ಬುಲ್ಸ್ಗೆ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಅದು ಕೂಡ ಸ್ಟ್ರಾಂಗೆಸ್ಟ್ ಹರಿಯಾಣ ಜೊತೆ ಇರೋದ್ರಿಂದ ಹರಿಯಾಣ ಕೂಡ ನನ್ನ ಪ್ರಕಾರ ಹೌದು, ಜೈದೀಪ್ ಅವರು ಅದೇ ರೀತಿಯಾಗಿ ಮೇನ್ ಹಾಕೊಂಡು ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಅವರ ಟೀಮ್ ಎರಡು ಮ್ಯಾಚನ್ನು ವಿನ್ ಆಗಿರೋದು ನನ್ನ ಪ್ರಕಾರ ಹರಿಯಾಣ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಆದರೆ ಆ ಕಡೆ ಮನ್ಪ್ರೀತ್ ಸಿಂಗ್ ಅವರು ಇರೋದ್ರಿಂದ one of the best aggression coach ಅಂತಲೇ ಹೇಳ್ಬೋದಾಗಿದೆ ಮನ್ಪ್ರೀತ್ ಸಿಂಗ್ ಅವರು. ನನ್ನ ಪ್ರಕಾರ ಬುಲ್ಸು ಕೂಡ ಅದೇ ರೀತಿಯಾಗಿ ಅಗ್ರೆಷನ್ ಮೂಲಕವೇ ಹೋಗುತ್ತೆ. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಸ್ಟಾರ್ಟಿಂಗ್ 7ನಲ್ಲಿ ಹರಿಯಾಣ ಸ್ಟೀಲರ್ಸ್ ಕಡೆ ಏನಾದರೂ ಚೇಂಜಸ್ ಆಗೋದು. ಯಾಕಪ್ಪ ಅಂತ ಹೇಳಿದರೆ ಅವ್ರ ಕಡೆ ವಿನಯ್ ಅವರು ಅಷ್ಟೊಂದು ಫಾರ್ಮ್ ಇಲ್ಲ, ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಅವ್ರು ಒಂದೇ ಫಾರ್ಮಲ್ಲಿ ಇರೋದ್ರಿಂದ ಮೇನ್ ರೈಡರ್ ಹಾಕ್ಕೊಂಡು ಅವ್ರ ಕಡೆಗೆ ನವೀನ್ ಕುಮಾರ್ ಅವರೇ ಬರುವಂಥ ಕೇಪಬಿಲಿಟಿ ಇದೆ. ಅದೇ ರೀತಿಯಾಗಿ ಅವ್ರಿಗೆ ಸಪೋರ್ಟ್ ರೈಡರ್ ಹಾಕ್ಕೊಂಡು ಶಿವಮ್ ಪಟಾರೆ ಅವರು, ಅದೇ ರೀತಿಯಾಗಿ ವಿನಯ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ವಿನಯ್ ಅವ್ರಿಗಿಂತ ಹೆಚ್ಚಿನದಾಗಿ ನವೀನ್ ಕುಮಾರ್ ಅವ್ರನ್ನ ಎಷ್ಟು ಹೆಚ್ಚೊತ್ತಾಗಿ ನಾವು ಬೆಂಚಲ್ಲಿ ಇಡಿಸ್ತೇವೋ ಅಷ್ಟು ಈಸಿ ಆಗುತ್ತೆ ನಮ್ಮ ಬುಲ್ಸ್ಗೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ನಾವು ಹೆಚ್ಚಿನದಾಗಿ ನವೀನ್ ಅವ್ರನ್ನ ಯಾವ ರೀತಿ ಟ್ಯಾಕಲ್ ಹೋದ್ಸಲಿ ಯಾವ ರೀತಿ ಪಟ್ನಾ ಪೈರೇಟ್ಸ್ನ ಮೇನ್ ರೈಡರ್ ಮನೀಂದರ್ ಸಿಂಗ್ ಅವ್ರನ್ನ ಯಾವ ರೀತಿ ಟ್ಯಾಕಲ್ ಮಾಡುವಂಥ ಟೆಕ್ನಿಕ್ನ ಇನ್ಕ್ಲೂಡ್ ಮಾಡ್ಕೊಂಡು ಬಂದಿವೋ ಅಂದರೆ ಎಲ್ಲರೂ ಕೂಡ ಸಪೋರ್ಟಿಗೆ ಬರ್ತಿದ್ರು ಯಾರಾದರೂ ಒಬ್ಬರು ಟ್ಯಾಕಲ್ನ ಮಾಡಲಿಕ್ಕೆ ಹೋದರೆ. ಅದೇ ಥರ ಇಲ್ಲೂ ಕೂಡ ಮೇನ್ ರೈಡರ್ಸ್ಗಳನ್ನ ಟ್ಯಾಕಲ್ ಮಾಡುವಂಥ ಟೆಕ್ನಿಕ್ಸ್ಗಳನ್ನ ಯೂಸ್ ಮಾಡ್ಬೇಕಂತಲೇ ಹೇಳ್ಬೋದಾಗಿದೆ ನಮ್ಮ ಬುಲ್ಸು. ನವೀನ್ ಕುಮಾರ್ ಅದೇ ರೀತಿ ಶಿವಮ್ ಪಟಾರೆ, ವಿನಯ್ ಇವ್ರನ್ನ ಟ್ಯಾಕಲ್ ಮಾಡುವಂಥ ಯಾವುದಾದ್ರೂ ಒಂದು ಈಸಿ ಮೆಥಡನ್ನ ಹಿಡ್ಕೊಂಡ್ಬಿಟ್ರೆ ಅವ್ರದ್ದು ರೈಡಿಂಗ್ ಡಿಪಾರ್ಟ್ಮೆಂಟ್ನ ಈಸಿಯಾಗಿ ಕಟ್ಟಾಗ್ಬೋದು ಅಂತಲೇ ಹೇಳ್ಬೋದಾಗಿದೆ. ಅದೇ ಕಡೆ ಡಿಫೆನ್ಸ್ ಕಡೆ ಹೋಗೋ ಮಟ್ಟಿಗೆ ಕವರ್ ಕಡೆ, ಎಸ್, ಕವರ್ ಕಡೆ ನೋಡ್ತಾರೆ ಮತ್ತು ಮಣಿಕಂಠನವರು, ಅದೇ ರೀತಿ ಜೈದೀಪ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಮಣಿಕಂಠನ್ ಅದೇ ರೀತಿ ಜೈದೀಪ್ ಅವರು ಮೇನ್ ಆ್ಯಂಕಲ್ ಹೋಲ್ಡ್ ಸ್ಪೆಷಲಿಸ್ಟು. ನನ್ನ ಪ್ರಕಾರ ಜೈದೀಪ್ ಅದೇ ರೀತಿ ಮಣಿಕಂಠನ್ ಸ್ವಲ್ಪ ನೋಡ್ಕೊಂಡು ಆಡಬೇಕಾಯ್ತು ನಮ್ಮ ಬೆಂಗಳೂರು ಬುಲ್ಸ್ನ ರೇಡರ್ಸ್ಗಳು. ಅದೇ ರೀತಿ ಕಾರ್ನರ್ಸ್ ಕಡೆ ನೋಡ್ತಾರೆ ಮಟ್ಟಿಗೆ ರಾಹುಲ್ ಸೇತ್ಪಲ್, ಅದೇ ರೀತಿಯಾಗಿ ಪಾವ್ಲ ಅಹಬ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದು. ಇವರಲ್ಲಿ ರಾಹುಲ್ ಸೇತ್ಪಲ್ ಅವರು ಮೇನ್ ಹಾಕ್ಕೊಂಡು ಕಾರ್ನರ್ಸ್ ಕಡೆಗೆ ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರ್ತಾರೆ. ನನ್ನ ಪ್ರಕಾರ ಈ ಸ್ಟಾರ್ಟಿಂಗ್ ಸೆವೆನಲ್ಲಿ ಏನು ಕೂಡ ಚೇಂಜಸ್ ಆಗಲ್ಲ, ಇದೇ ಸೇಮ್ ಸ್ಟಾರ್ಟಿಂಗ್ ಸೆವೆನ್ ಬರುವಂಥ ಕೇಪಬಿಲಿಟಿ ಹೆಚ್ಚಿದೆ ಹರಿಯಾಣ ಸ್ಟೀಲರ್ಸ್ ಕಡೆಗೆ. ಅದೇ ರೀತಿ ನಮ್ಮ ಬುಲ್ಸ್ ಅಂತೂ ನಾನು ಹೇಳಿದ್ದೇನೆ ಯಾವ ರೀತಿ ಬರುತ್ತೆ ಅಂತ. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಚೇಂಜಸ್ ಆದರೆ ಅದೇ ಹೇಳಿದ್ನಲ್ಲ, ಗಣೇಶ್ ಬಿ ಅವರ ಜಾಗದಲ್ಲಿ ನನ್ನ ಪ್ರಕಾರ ಗಣೇಶ್ ಬಿ ಅವರು ನನ್ನ ಪ್ರಕಾರ ಚೇಂಜಸ್ ಮಾಡಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಒಳ್ಳೆ ಹ್ಯಾಂಡ್ ಟಚ್, ರನ್ನಿಂಗ್ ಹ್ಯಾಂಡ್ ಟಚ್ಗಳಲ್ಲಿ ಹೆಚ್ಚಿನದಾಗಿ ಹೆಸರುವಾಸಿ ಆಗಿರೋದ್ರಿಂದ ನನ್ನ ಪ್ರಕಾರ ಗಣೇಶ್ ಬಿ ಅವ್ರನ್ನೂ ಕೂಡ ಚೇಂಜಸ್ ಮಾಡಲ್ಲ. ಅದೇ ರೀತಿ ಅವ್ರಿಗೆ ಸಪೋರ್ಟ್ ಮೇನ್ ರೈಡರ್ ಹಾಕೊಂಡಿರ್ತಾರೆ ಒಂದು ಕಡೆ ಅಲ್ರಿಜಾ ಮಿರ್ಜಾನಿ ಅವರು. ಎಸ್, ಆಟ ಆಡಿರುವಂಥ ಎಲ್ಲ ಮ್ಯಾಚಸಲ್ಲೂ ಕೂಡ ಕನ್ವಿನ್ಸಿಂಗ್ ಆಗಿ ಪಾಯಿಂಟ್ಸ್ಗಳನ್ನ ತಂದಿರೋದು, ಅದರಲ್ಲೂ ಸೂಪರ್ ಟೆನ್ಗಳನ್ನು, ಮ್ಯಾಚ್ ವಿನ್ನಿಂಗ್ ಸೂಪರ್ ಟೆನ್ಸ್ಗಳನ್ನು ಹೋದ ಮ್ಯಾಚಲ್ಲಿ ಮಾಡಿರೋದು. ಅದೇ ರೀತಿಯಾಗಿ ಅವ್ರಿಗೆ ಸಪೋರ್ಟ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು ಇರೋದು, one of the top riding department ಕೂಡ ಆನ್ ಟಾಪಲ್ಲಿ ಇರುವಂಥ ನಮ್ಮ ಬೆಂಗಳೂರು ಬುಲ್ಸ್ನ ಸದ್ಯದ ಫಾರ್ಮ್ ನೋಡ್ತಾ ಇದ್ದಾರೆ. ಮತ್ತು ಡಿಫೆನ್ಸ್ ಕಡೆ ಹೋಗೋದು ಮಟ್ಟಿಗೂ ಪಟ್ನಾ ಪೈರೇಟ್ಸ್ ಜೊತೆನೂ ಕೂಡ ಕನ್ವಿನ್ಸಿಂಗ್ ಆಗಿ ಆಟ ಆಡಿರೋದು. ಯೋಗೀಶ್ ಅವರು, ದೀಪಕ್ ಅವರು ಕಾರ್ನರ್ಸ್ಗಳಿಗೆ ಒಂಥರ ಸಪೋರ್ಟಿಗೆ ಕೂಡ ಅಲ್ಲಿ ಮಿಡ್ಲಲ್ಲಿ ಕವರ್ ಇರೋವಂಥವ್ರೆಲ್ಲ ಕೂಡ ಬಂದು ಮುಗಿ ಬೀಳ್ತಾರೆ. ಅದಕ್ಕಾಗಿ ಅವ್ರನ್ನ ಒಳ್ಳೆಯದಾಗಿ ಅವ್ರಿಗೆ ಸಾಥ್ ಕೊಡ್ತಾ ಇರೋದ್ರಿಂದ ಪ್ಲೇಯರ್ಸ್ಗಳು ನನ್ನ ಪ್ರಕಾರ ಡಿಫೆನ್ಸ್ ಕೂಡ ಅಷ್ಟೇ ಸಾಲಿಡ್ ಹಾಕೊಂಡಿರೋದು. ಜಿತೇಂದರ್ ಅವರು ಕೂಡ ಕಂಬ್ಯಾಕ್ ಮಾಡಿರೋ, ಜಿತೇಂದರ್ ಅವರು ಅಷ್ಟೊಂದು ಫಾರ್ಮಲ್ಲಿ ಇಲ್ಲ, ಅದೇ ರೀತಿಯಾಗಿ ಕಾಣಿಸ್ಕೊಂಡಿಲ್ಲ. ನನ್ನ ಪ್ರಕಾರ ಇಲ್ಲಿ ಡಿಫೆನ್ಸಲ್ಲಿ ಯೋಗೀಶ್ ಅವರು, ದೀಪಕ್ ಅವರು ಬರುವಂಥ ಫಾರ್ಮ್, ಅದೇ ರೀತಿಯಾಗಿ ಅವ್ರು ಯಾವ ರೀತಿ ತೋರ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ ಹುಮ್ಮಸ್ನ, ಸ್ಟಾರ್ಟಿಂಗಿಂದನೂ ಕೂಡ ಮ್ಯಾಚ್ ಒಂಥರ ಇಂಟೆನ್ಷನಲ್ ಆಗಿರೋ ಥರ ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ, ಬಿಟ್ಟರೆ ಮತ್ತೇನು ಕನ್ವಿನ್ಸಿಂಗ್ ಆಗಿರಲ್ಲ. ನೋಡುವ ಯಾವ ರೀತಿ ಆಟ ಆಡ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಅನ್ನೋದು ಗೊತ್ತಾಗತ್ತೆ. ಇದಿಷ್ಟು Haryana Steelers versus Bengaluru Bulls. ಇವತ್ತು ಕೂಡ ಪ್ರೆಡಿಕ್ಷನ್ ಹೇಳಲಿಕ್ಕೆ ಹೋಗಲ್ಲ, ನೋಡುವ ಯಾವ ರೀತಿ ಆಗುತ್ತೆ ಅಂತ ಮ್ಯಾಚು. ಇದಿಷ್ಟು ಬೆಂಗಳೂರು ಬುಲ್ಸ್ ವರ್ಸಸ್ ಹರಿಯಾಣ ಸ್ಟೀಲರ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿದ್ದು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.